ರುಕುನಂತ ಹುಡುಗಿನ ಹುಡುಕಿದ್ರು ಸಿಗಂಗಿಲ್ಲ ನೋಡ್ರಿ. ಅಲ್ರಿ, ರುಕುನಂತ ಹುಡುಗಿನ ಹುಡುಕಿದ್ರು ಸಿಗಂಗಿಲ್ಲ ನೋಡ್ರಿ. ಅಲ್ರಿ, ಮನಿ ಹೆಣ್ಮಕ್ಳು ಮನಿ ಕೆಲಸ ಮಾಡ್ಕೊಂಡ್ ಮನ್ಯಾಗಿರ್ತಾರ. ಆದ್ರೀಕಿ ಹೊಲ್ದಾಗ ಗಣಸ್ ದುಡ್ದಂಗ ದುಡಿತಾಳ್ರಿ. ಇಂಥ ಹುಡುಗಿ ನನಗೆ ಹೆಂಡತಿ ಬಂದ್ರ ನನ್ನ ಪುಣ್ಯ ರೀ. ಏನಾರ ಮಾಡಿ ಆಕಿನ್ನ ಪಟಾಯಿಸ್ಬೇಕು.
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಕೊಂಡ್ ನೋಡ್ತಾರೆ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಮುಂದೆ ಬೀಳ್ತಾರೆ. ಸೀರೆ ಅಲ್ಲ ಗೌನು ಅಲ್ಲ ಉಟ್ಟ ಬಟ್ಟೆಲೇನೆ, ನೀವ್ ನೋಡೋದ್ರಾಗ ಎಲ್ಲ ಐತಿ ನಮ್ಮ ಬುದ್ಧಿ ವಂಕರ. ಓ ಅಂತೀಯ ಮಾವ, ಓ ಅಂತೀಯ ಮಾವ, ಓ ಅಂತೀಯ ಮಾವ, ಓ ಅಂತೀಯ ಮಾವ.
ನಮ್ಮ ಸಣ್ಣನ ವಾಣ್ಯಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ಧ್ವನಿ ಮೇಲೆ ಕೂನ ಹಿಡಿವಾಕಿ. ನಮ್ಮ ಸಣ್ಣನ ವಾಣ್ಯಾನ ನೀ ಚಂದನ ಬೆಳ್ಳಕ್ಕಿ, ನಾ ಮನೆ ಮುಂದ ಹಾದರ ಧ್ವನಿ ಮೇಲೆ ಕೂನ ಹಿಡಿವಾಕಿ. ನಾ ಬರಲಿಲ್ಲಂದರ ನಾ ಸಿಗಲಿಲ್ಲಂದರ ಹುಡುಕಾಡಿ ತಾಯಾಟಿ ಸಿಕ್ಕರೆ ತೆಕ್ಕಿ ಬಡಿದಾಟಿ. ನಮ್ಮ ಸಣ್ಣನ ಓಣ್ಯಾನ ನೀ ಚಂದನ ಬೆಳ್ಳಕ್ಕಿ.
ಏನ ಮತ್ತೆ ಒಬ್ನ ನಿಂತ್ಕೊಂಡು ಏನೋ ವಿಚಾರ ಮಾಡ್ಕೊಂಡು ನಿಂತಿ, ಏನ್ ಸಮಾಚಾರ?
ನಿನ್ನ ವಿಚಾರನ ಮಾಡಕತ್ತಿದ್ದಿಲ್ಲ ರುಕ್ಕು. ನೀನ್ ಹೇಳ್ದಂಗ ಮೊಬೈಲ್ ಸವಾಸನ ಬಿಟ್ಟನಿ. ನೀ ಹೂ ಅಂದೆ ಅಂದ್ರ ತಾಳಿ ಕಟ್ಟೇ ಬಿಡ್ತಾನಲ್ಲ ರುಕ್ಕು.
ಕಟ್ಟ ಬಿಡ್ತಿ. ಮೊಬೈಲ್ ಚಟ ಬಿಟ್ರ ಆಕೇತೇನ? ಬೇರೆ ಏನು ಬಿಡದ ಬೇಡನ? ಎಣ್ಣಿ ಚಟ ಸರಾಯಿ ಚಟ ಬಿಡ ಮೊದ್ಲ.
ಅಲ್ಲೇ ಸಾರಾಯಿ ಸಣ್ಣ ಹುಡ್ರ ಸತ್ಯಕ್ಕ ಕುಡಿಯೋದ್ ಕಲ್ತಾವು. ಅಲ್ಲಲ್ಲಿ ನಾ ಕುಡಿಯೋದ್ರ ತಪ್ಪೇನೈತಲೇ ರುಕ್ಕು?
ಏನು ತಪ್ಪಿಲ್ಲ, ಕುಡ್ದು ಕುಡ್ದು ಸಾಯ್ಬಾರ್ದಂತ ಹೇಳ್ದೆ, ಅದಕ್ಕ ಆ ಸರಾಯಿ ಚಟ ಬಿಡು ಅಂತ.
ಏನ್
ನೋಡ, ನೀನು ಹಿಂಗ ಸರಾಯಿ ಚಟ ಕುಡಿಯೋದ್ರೊಳಗ ಏನೈತಿ ಅಂದ್ರ ಏನೂ ನಡೆಯಂಗಿಲ್ಲ. ಈ ನಾಟಕದ ಕವಿಗಳ ಅಪ್ಪ ಕುಡ್ದು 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 ತ್ರಾಸ ಮಾಡ್ಕೊಂಡ್ರಂತ. ಬೇಕಾದ್ರೆ ಕವಿಗಳನ್ನ ಹೋಗಿ ಕೇಳಬಾ.
ಅವ್ರನ್ನ ಏನ್ ಕೇಳ್ತಿಲ್ಲ ರುಕ್ಕು, ಸರಾಯಿ ಗಮ್ಮತ್ತ ಅದು ಕುಡ್ದವನಿಗೆ ಗೊತ್ತಲೇ. ಬೇಕಾರ ಇವತ್ತೊಂದು ಕ್ವಾರ್ಟರ್ ತಗೊಂಬರ್ತಾನೆ ಕುಂಚೂರ್ಗೆ ಹೋಗಿ ಇಬ್ಳಾರ ಕುತ್ಕೊಂಡ್ ಕುಡ್ದ ಮತ್ತಿನ್ಯಾಗ ಹಂಗ ನಾನು ನೀನು ನಾನು ನೀನು ಹಂಗ ಮಾಡೋಣಂತಲೇ.
ಏನು ಮಾಡೋಣಂತಲೇ?
ಪ್ರೀತಿನ್ಲೇ ರುಕ್ಕು, ಪ್ರೀತಿನ.
ಯಾಕ್ಲಾ ನಾನು ನೋಡಕತ್ತೀನಿ, ಬಾಳ ಬಾಳ ಮಾತಾಡಕತ್ತಿ ನೋಡ. ಹಿಂಗ ಅಜ್ಞಾನಿ ತರ ಮಾತಾಡಿ ಕೆಟ್ಟ ದಾರಿ ಹೋಗಕ್ ಹೋಗ್ಬೇಡ, ಸ್ವಲ್ಪ ಹುಷಾರದಿಂದ ಮಾತಾಡೋದ್ ಕಲಿ.
ಅಲ್ಲಲೇ ರುಕ್ಕು, ನಿಷೇಧಾಗ ನಿನ್ನ ತಬ್ಕೊಂಡು ಹಂಗ ಮೈ ಕೈ ಬಳಸ್ಕೊಂಡು ಹಂಗ ಲಚ್ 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 ಅಂತ ಕೊಡಕತ್ತಿದ್ರಲ್ಲಿ ಮುತ್ತ.
ಹ್ಮ್ ಹ್ಮ್ ಏನಪ್ಪ ಅದು ಲೊಚ್ಚ ಲೊಚ್ಚ ಅಂತ ಕೊಡೋದು?
ಪಚ್ ಪಚ್ ಅಂತಾರ ಕೊಡ್ತೀನಿ, ಲೊಚ್ ಲೊಚ್ ಅಂತಾರ ಕೊಡ್ತಾನೆ ನಿನ್ ಕೆನ್ನಿ ಮುತ್ತ.
ಅಯ್ಯೋ ಬಿಟ್ರಿ ಎಲ್ಲ ಕೊಡೋಣ ತಗೋ ನೀನು, ಪಚ್ಚ ಪಚ್ಚ ಲೊಚ್ಚ ಲೊಚ್ಚ. ಏ ಅದೇನ ಅಂತ ಆ ಸಾರಾಯಿ ಚಟ ಊರ್ ತುಂಬಾ ಉಪವಾಸ ಅನ್ನಂಗ ಐತಿ, ಅದಕ್ಕ ಉಪವಾಸದಿಂದ ಸಾಯ್ಬೇಡ್ರೋ.
ನಿನಗೆ ಯಾವ್ದು ಇಷ್ಟ ಆಗತ್ ನೋಡು, ಅದ್ ಮಾಡ್ತೀನಿ.
ನಾನ್ ಹೇಳೋದು ಕೇಳು, ಸರಾಯಿ ಬಿಡು, ಆರೋಗ್ಯನೂ ಚೆನ್ನಾಗಿರ್ತೈತಿ, ಮುಂದೆ ಜೀವನನೂ ಚೆನ್ನಾಗಿರ್ತೈತಿ.
ಆತ್ ಬಿಡು ರುಕ್ಕ, ನಿನ್ನ ಮಾ ನಿನ್ನ ಮನಸ್ಸಿಗೆ ಹಿಡ್ಸಂಗನ ಮಾತಾಡ್ತಾನೆ.
ಹ್ಮ್
ಮತ್ ಈ ಸರಾಯ ಚಟ ಬಿಡಾಕ ಪ್ರಯತ್ನ ಮಾಡ್ತಾನೆ.
ಆ ಪ್ರಯತ್ನ ಅಲ್ಲ, ಮಾಡಾಕ ಬೇಕು. ನೀನ್ ಆದಷ್ಟು ಬೇಗ ಬಿಟ್ಟೆ ಅಂದ್ರೆ ನಿನ್ನ ಆರೋಗ್ಯ ಬಾಳ ಚಂದ ಇರ್ತೈತಿ ಅಂತ ಹೇಳ್ದೆ ನಾನು.
ಹೌದ್ ಬಿಡಲ್ಲ ರುಕ್ಕ, ಅದರಿಂದ ಏನೈತಿ, ಕುಡೋದು ಹುಚ್ಚು ಒಯ್ದ್ಬಿಟ್ರೆ ಮುಗಿದು ಹೋತು.
ಹ್ಮ್ ಆ ಎಷ್ಟ್ ಸಲ ಪ್ರಯತ್ನ ಪಟ್ಟಿನಿ.
ಹಾ, ಕುಡೋದು ಹುಚ್ಚು ಒಯ್ದ್ಬಿಟ್ರ ಮುಗಿದು ಹೋತು. ಅಲ್ಲ, ಸಾರಾಯಿ ತಯಾರಿ ಮಾಡೋಣ ಮತ್ ಮಾರೋಣ. ಇವ್ರಿಬ್ಳರ ಅಷ್ಟ ಶ್ರೀಮಂತ ಆಗ್ಯಾರ. ಇನ್ನು ನಮ್ಮಂತ ತಿಳಿಗಾಡಿಗಳು ಕುಡೋದು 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 ಗಟ್ರ ದಂಡೆ ಮಕ್ಕನಕತ್ತವೆ. ರುಕ್ಕ, ಇವತ್ತಿಂದ ಸಾರಾಯಿ ಸವಾಸಕ್ಕ ಹೋಗಂಗಿಲ್ಲ ನೋಡ.
ಹ್ಮ್ ಆತ್ ತಗೋಪ್ಪ, ಇದು ನೋಡು ಬುದ್ಧಿವಂತರ ಲಕ್ಷಣ ಅನ್ನೋದು.
ಅಂದ್ರ ನೀ ಮಾಡ್ಕ್ಯಂತನಿ ಅಂತ ಹೇಳಬೇಕ.
ಹಾ ನೋಡೋಣ ನೋಡ, ಇನ್ನೊಂದು ಟೈಮ್ ಐತೆ ಅದಕ್ಕೆ ಹೇಳಾಕ. ಆರ್ ಗಂಟೆ ಮ್ಯಾಲ ವಿಚಾರ ಮಾಡಿ ಹೇಳ್ತೀನಿ. ಇದು ಬುದ್ಧಿವಂತರ ಲಕ್ಷಣ ಅನ್ನೋದು.
ಯಾ ಜೋಡಿ ಕರೆಕ್ಟ್ ಐತೆ ತಗೊಳಲಿ.
ಹಿಂಗ ಹಿಂಗ ಮಾಡು, ಭೂತಾಯಿ ಒಳ್ಳೇದ್ ಮಾಡ್ತಾಳ ನಿನಗೆ.
ನಾನೇನ ದುಡಿಯಾಕ ರುಸ್ತು ಮೊದನ್ಲೆ ಹೊಲ್ದಾಗ. ಆದ್ರ ನಮ್ ಜನಪದರ್ ಒಂದು ಮಾತು ಹೇಳ್ಯಾರ, ಗೊತ್ತಿಲ್ಲ ನಿನಗೆ?
ಏನದು
ಮನ್ಯಾಗ ಎರಡ್ ಎತ್ತಿರ್ಬೇಕಂತ, ಗಂಡ ಹೆಂಡತಿ ಜತ್ತಿರ್ಬೇಕಂತ, ಬಾಳ್ಯಾದ ಗತ್ತಿರ್ಬೇಕಂತ. ಅಂದಂಗ ನಮ್ಮಿಬ್ಳಾರ್ದ ಕಲ್ಯಾಣ ಕಾರ್ಯ ಯಾವಾಗ?
ಬರ್ತೈತಿ ಪೀಸು, ಇನ್ನೊಂದು ಹೇಳ್ತೈತಿ.
ಹೆಂಗ ಆಗತತಿ ಮನದಾಗ ನೀ ನನ್ನ ಮಾವ ಎಂದ ಕರೆದಾಗ, ಹೇ ಹೆಂಗ ಆಗತತಿ ಮನದಾಗ ನೀ ನನ್ನ ಮಾವ ಎಂದ ಕರೆದಾಗ. ಲೇ ಈ ಸಿದ್ದನ ಗುಣಿಯಾಗಿಟ್ಟು ಬರ್ಲಿ, ಆಮೇಲೆ ಬೇಕಾದ್ರೆ ಲಗ್ನ ಆಗ್ಬಿಡ್ತತಿ.
ಅಲ್ಲಲೇ ಸಿದ್ಧ, ಹೆಂಗ್ ಮಾತಾಡ್ತೀಯಲ್ಲ ನೀನು? ನೀನಿಲ್ಲ ಅಂದ್ರ ಸಾವ್ಕಾರ ಮನಿ ಚಾಕ್ರಿನಾರ ಯಾರು ಮಾಡ್ತಾರ? ಹಂಗೆಲ್ಲ ಸಾವಿನ ಬಗ್ಗೆ ಮಾತಾಡ್ಬಿಡ್ದಲೇ ಸಿದ್ದಣ್ಣ.
ಮತ್ತೇನ್ ಮಾಡ್ತಿಪ್ಪ ಮುತ್ತಣ್ಣ, ಅಲ್ಲಿ ಮ್ಯಾಗಿನ ಮನ್ಯಾಗ ಹೋದೆ ಅಂದ್ರ ನಮ್ಮ ಬಾಯಾರ ಮದಪ್ಪನ ಕಾಟ, ಮತ್ತೆ ಹಿಂಗ ಇತ್ಲಾಗ ಕೊಪ್ಪದ ಮನ್ಯಾಗ ಹೋದೆ ಅಂದ್ರ ನಮ್ಮ ಪೂಜಾರಪ್ಪ ಅವನ್ ಕಾಟ, ಮತ್ ಬಿದ್ರಿ ಮನ್ಯಾಗ ಹೋದೆ ಅಂದ್ರ ನಮ್ಮ ಬೀರುಗೊಳಪ್ಪ ಅವನ್ ಕಾಟ, ಮತ್ ಇಲ್ಲಿ ಬಂದೆ ಅಂದ್ರೆ ನಿನ್ನ ಕಾಟ. ಅಲ್ಲಲ್ಲಿ ಎಲ್ಲರೂ ನನ್ನ ಸ್ವಾಸಿ ಮೇಲೆ ಕಣ್ಣು ಹಾಕಿದ್ರೆ ನಾನೇನ್ ಜಾಕ್ಟಿ ಬಾರ್ಸಿ ಅಂತ ಹೋಗ್ಲಿ ಎಲ್ಲೇ?
ಇದಕ್ಕಿರೋದು ಒಂದ ದಾರಿ ನೋಡ್ಲೆ. ರುಕ್ಕುನ ನನಗೆ ಬಿಟ್ಟು ಕೊಟ್ಟ ನೀನ್ ಯಾವ್ದಾರ ಹಳ್ಳಿ ಮೇಲೆ ಪಳ್ಳಿ ಮೇಲೆ ಅಡ್ಡಾಡಿ ಯಾವ್ದಾರ ಒಂದು ಹುಡುಗಿ ನೋಡ್ಕ್ಯ ನೀನು.
ಮಾವ ಕರೆ ನೋಡ, ಅವನು ಹೇಳದ ಅಲ್ಲ, ನಿನಗೇನ ಕಡಿಮೆ ಆಗೇತಿ?
ಯಾಕೆ ಸಾಹುಕಾರ ಮನಿ ಸಿದ್ದಿವ ಏನ್ ಕಡಿಮೆ ಆಗತ್ತೆ?
ಆ ಚಂದ ಹರ್ಕದ ಕೋಟ್, ಮುರುಕದ ಲಂಗ್ ಲುಂಗಿ ಎಲ್ಲ ಹಾಕೊಂಡ್ ಅಡ್ಡಾಡಕತ್ತಿ. ಮಾವ ಅದಕ್ಕ ಒಂದ್ ಕೆಲ್ಸ ಮಾಡ, ಯಾವ್ದನ ಒಂದ್ ಹುಡುಗಿ ಎತ್ತಿ ತೋರಿಸ್ಬೇಡ, ಕಾಣಬಾರ್ದು. ಕಾಣ್ತಂದ್ರ ಇಲ್ಲ ತಲೆ ಚಕ್ರ ಬಂದ್ ಬಿದ್ದಿದ್ದೀನಿ ನಾನು. ಮೊದ್ಲ ಮೊದ್ಲ ಊಟ ಮಾಡಿಲ್ಲ ಇವತ್ತು. ಮಾವ ಅದಕ್ಕ ನಿನಗೇನ್ ಕಮ್ಮಿ ಐತಿ? ಹೋಗಿ ಯಾವ್ದಾರ ಹುಡುಗಿನ ಹೋಗಿ ನೋಡಿ ಮದ್ವೆ ಆಡ್ಕೊಂಬ.
ಚೊಲೋ ಹುಡುಗಿ ನೋಡಿ ನಾನು ಮದುವೆ ಹೋಗ್ಬೇಕ.
ಹೌದು.
ಇಲ್ಲೋಡ, ಕೊಡಬಾರ್ದು ಕೊಟ್ಟೆ ಅಂದ್ರೆ ನಮ್ಮ ಅಕ್ಷಿಬಳ ಕರ್ವಸ ಬಾಗ್ಲ ಬೈತಿ ನೋಡಮ್ಮ.
ಯಾಕ ನನಗ್ ಯಾಕೆ ಹೊಡಿತಿ? ಯಾವಾಗ ನೋಡಿದ್ರು ಬರೀ ಹೊಡಿತೀನಿ ಬಡಿತೀನಿ ಕಡಿತೀನಿ ಅಂತಿರ್ತಿ. ನಮ್ಮ ಅವ್ವ ಇದ್ದಿದ್ರೆ ಹಿಂಗ ಹಾಕಿದ್ದೇನು?
ಓ ಹೆಣ್ಮಗು ಹೆಣ್ಮಗು
ಮಾತಾಡ್ಸ್ಬೇಡ ನಂಗ, ಬಿಡು ನನ್ನ ಕೈನ, ನಾ ಎಲ್ಲರೂ ಓಡೋಗ್ತೀನಿ.
ಅಳಬೇಡ ರೊಕ್ಕ, ನಿನ್ ಮ್ಯಾಲ ನಾ ಯಾಕೆ ಅನುಮಾನ ಪಡ್ಲಿ? ಈ ಮಂಗ್ಯಾರ ಮಕ್ಕಳು ಸರಿ ಇಲ್ಲ. ನೀ ಅತ್ತಿ ಅಂದ್ರೆ ಹಾಗ ನನ್ನ ಜೀವನ ಹೋದಾಕತ್ ನೋಡು,
ಜೀವನ ಹೋದಂಗಕತ್ತೆ. ಸಿದ್ಧ ಒಂದ್ ಪಟ್ಟು ತೋರ್ಸಲಿ, ಅದನ್ನ ಹೆಂಗ ಹೊಕತೆ ನೋಡ್ತಾನಿ.
ಲೇ ಸುಮ್ ಹೋಗಲೇ ಮನೆಯಾಳ ಮುತ್ತೆ. ಅಲ್ಲಲೇ ನಿನ್ನ ಜೀವ ಹೋಗ ತೋರ್ಸ್ಬೇಕ. ಲೇ ಮಗನ, ನನ್ನ ನಿನ್ನ ಮಾತು ಕಟ್ಕೊಂಡು ನಾನು ಏನ್ರ ಜೀವ ಕಳ್ಕಂಡೆ ಅಂದ್ರೆ ನನ್ನ ಹೆಸರಿನ ಮ್ಯಾಲ ಹುಗ್ಗಿ ಉಂಡೆ ಈಕೆ ನೀನ ಲಗ್ನ ಮಾಡಿ ಮಗನ. ಏ ಅದ್ ಎಂದಿಗೆ ಸಾಧ್ಯ ಅಲ್ಲಪ್ಪ ಮಗನ. ಎಂದಿದ್ರೆ ರುಕ್ಕ ನನ್ನ ಹೇಳ್ತಿನ ಏನಂತೀಯ ನನ್ನ ರುಕ್ಮಿಣಿ?
ಏನಂತೀನಿ, ನಾನ್ ನಿನ್ನ ಮದ್ವಿ ಆಗ್ಬೇಕಂದ್ರ ಒಂದ್ ಮಾತು ನೋಡ, ಆ ಸೌಕಾರ್ ಗುಲಾಮಗಿರಿ ಬಿಡ್ಬೇಕು ನೀನ, ಅಂದ್ರ ನಾ ನಿನ್ ಮದ್ವೆ ಆಗಕ್ಕೆ.
ಅದ್ ಹೆಂಗ್ ಬಿಡ್ತಿಲ್ಲ ರೊಕ್ಕ? ಟೈಮ್ ಟು ಟೈಮ್ ಮುದ್ದೆ, ಟೈಮ್ ಟು ಟೈಮ್ ನಿದ್ದೆ, ಆಮೇಲೆ ಲದ್ದೆ. ಅಲ್ಲಲ್ಲಿ ಅಜ್ಜನ ಕಾಲದಿಂದ ಮಾಡ್ಕೊಂತ ಬಂದೇವಲ್ಲಿ, ಅದ್ರಾಗ ಬೇರೆ ಕೈ ತುಂಬಾ ಸಂಬಳ ಮತ್ ಮ್ಯಾಲ ಗಿಂಬ ಸಿಗ್ತತಿ. ಹಾಗ ನಿನ್ನ ರಾಣಿ ರಾಣಿ ಸಾಕ್ತಾನೆ ಸಾಕ್ತಾನೆ. ಎಲ್ಲಿ ಒಂದ್ ಹನಿ ಬಿಡ್ದಾಗ ನಿನ್ನ ಮೈ ತುಂಬಾ ಬಂಗಾರ ಬಂಗಾರ ಮಾಡ್ಸಾಕ್ತಲ್ಲಿ.
ಅದೆಲ್ಲ ನಂಗ್ ಗೊತ್ತಿಲ್ಲ ಮಾವ, ನೀನು ಮಾತ್ರ ಆ ಸೌಕಾರ ಮನಿ ಕೆಲಸ ಮಾಡೋದು ಬಿಡ್ಬೇಕು. ಇಲ್ಲ ಅಂದ್ರ ಒಂದ್ ಮಾತು ಹೇಳ, ನನ್ನ ಮದ್ವಿ ಮಾಡ್ಕೊಳಕ ಅಪ್ಲಿಕೇಶನ್ ಹಾಕೊಂಡ್ ಹಂಗ ಲೈನ್ ಲೈನ್ ನಿಂತಾರ.
ನಿನ್ನ ಮಾತು ಸರಿ ಐತ್ ನೋಡ್ರುಕ, ನೀನು ನನ್ನ ಮದಿವೇಕನಿ ಅಂತ ಹೇಳವನಿಗೆ.
ಹಾ, ಈ ಮಂಗ್ಯನ ಮಗನ ಮದುವೆಯಾಗ ಪಾಪ ಮಗ ಬಾಳ ದಳದನ ಹೋಗಲೇ. ಆಕೆ ನನ್ನ ಸಲುವಾಗಿ ನಮ್ಮ ಮತ್ತೆ ಹಾಡ್ದಿಟ್ಟು ಹೋಗ ಇವನು ಮದುವೆ ಹೋಗ್ಬೇಕಂತ.
ಪ್ರಳಯ ಆದ್ರನ ರುಕ್ಕು ಕೈ ಬಿಡಂಗಲ್ಲ ನೋಡ್ಲೆ.
ಓ ಭ್ರಮೆ ಲೇ ಮಗನ, ರುಕ್ಕನ್ ಮದುವೆ ಆಗುವಂತಿ ಮೊದಲು ನಮ್ಮ ಸಾವುಕಾರ ಹತ್ರ ತಗೊಂಡ್ ಸಾಲ ಕಟ್ಟಲಿ.
ವರ್ಷ
ಫೋನ್ ಹಚ್ಚಿದ ನಾ ರಾಣೆ ಬಂದ್ರಾಗದರಿ. ಇಲ್ಲಲೇ ಸಿದ್ಧ, ನಾ ಕುರಿ ವ್ಯಾಪಾರ ಮಾಡಕತ್ತೇನಿ, ಇಲ್ಲ ನೇಗ್ ಹೊಡಕತ್ತೇನಿ, ಅದು ಪಲ್ಟೆ ಇಳಿವಲ್ದು. ಇಲ್ಲ ಬಿಡ್ಲೆ, ಹೊಟ್ಟೆ ಸುತ್ತ ಕೋಪದ ಎಗ್ರಸಿಲಕತ್ತ ಸುಳ್ಳು ಹೇಳ್ತಿ ಮಗನ.
ಲೇ ಸಿದ್ಧ, ಸುಳ್ಳ ಮೊದಲು ಹೇಳ್ತಿದ್ದೆ, ಈಗ ಈ ರುಕ್ಕನ್ನ ಸ್ನೇಹ ಮಾಡ್ದಾಗಿಂದ ಸತ್ಯದ ಮಾರ್ಗದಾಗ ನಡೆಯಕತ್ತನ್ಲಿ.
ಅಲೆ ಅಲೆ
ಲೇ ನಮ್ ನಮ್ ರಾಮಣ್ಣರ ಇವತ್ತ ಹೇಳಲೇ ನಿಮ್ ಸಾವುಕಾರ ಸಾಲನ ಇವತ್ತ ಇವತ್ತ ಕಟ್ತಾನ್ಲೇ. ಅದಕ್ಕೂ ಮೊದಲ ನಿನ್ ಸೊಸಿ ಕೊಳ್ಳಿ ತಾಳಿ ಕಟ್ಟಿ ಮನೆ ಕರ್ಕೊಂಡ್ ಹೋಗ್ಕೊಂಡ್ ನೋಡ್ಲೆ.
ಅಲ್ಲ ಮಗನ, ನನ್ನ ಮುಂದ ನನ್ನ ಸ್ವಾಸಿ ಕೈ ಹಿಡಿದಿ ಮಗನ. ಅಲ್ಲ ಭಾರಿ ಧೈರ್ಯಲ್ಲಪ್ಪ. ಲೇ, ಒಂದ ಒಂದ್ ಕಂಪ್ಲೇಂಟ್ ಕೊಟ್ರೆ ನಾನು ಯಾರು ಮಾಡಿಲೆ? ಮಣಿ ಸಾವ್ಕಾರ ಸಿದ್ದಲೆ ನಾನೇ ಕಾಡ್ಕೋಣಿಕೆ. ಒಂದ ಒಂದ್ ಕಂಪ್ಲೇಂಟ್ ಕೊಟ್ರೆ ಧರ್ಮಣ್ಣ ನಿನ್ನ ವಾದ್ ಒಳ ಹಾಕ್ತಾರ ಮಗನ.
ಮಾವ, ಯಾಕೆ ಜಗಳ ಆಡ್ತೀರಿ? ನೋಡ, ಕಾಲ ಕೂಡಿ ಬಂದಾಗ ನಾ ಯಾರನ್ನ ಮದ್ವೆ ಹಾಕಿನಂತ ಹೇಳ್ತೀನಿ. ಆ ಅರ್ಥ ಮಾಡ್ಕೊಂಡ ನೋಡ್ ನಮ್ ಗೆಳೆಯ.
ರುಕ್ ರುಕ್ಕ ರುಕ್ಕ, ಈ ಸಿದ್ಧ ನಿನ್ ನಂಬ್ಯಾಡ ರುಕ್ಕ.
ಆ ಮಾವ,
ಅವಸರ ಮಾಡಿ ಈ ಮಂಗ್ಯನ ಮಕ್ಕಳಿಗೆ ಆಗ್ಬೇಡ ಬುಕ್. ನಿನ್ ಮ್ಯಾಲ ಐತಿಲೇ, ನಿನ್ ಮ್ಯಾಲ ಐತಿ ನನ್ನ ಪ್ರೀತಿ. ಹಾಡು ಹೇಳಿ ಕುಡಿದು ಕೊಟ್ಟು ಕಸರಂತ ಇವನ್ ಕೈಯಾಗ ಖಾಲಿ ಚಕ್ಕ.
ಆತ್ ನಡಿ ನಡಿ.
ಟೈಮ್ ಪಾಸ್ ಯಾಕ್ ಮಾಡತಿ, ಕಣ್ ಹೊಡೆದ ನನ್ನ ಕಾಡತಿ, ಪ್ರತಿದಿನ ನನಗ ನೀ ಕಾಡಕತ್ತೀದಿ, ಚುರು ಚುರು ಅಂತೈತಿ ಜೀವ, ಜೀವದಾಗ ಉಳಿದಿಲ್ಲ ಕಾವ. ಹೊಡಿಸಾಗ ಮಜ್ಜಿಗೆ. ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ, ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ, ನಾ ಮನಿ ಮುಂದ ಹೋದರ ಭೂಮಿ ಮೇಲ ಕೂನ ಹಿಡಿಯಾಕಿ, ನಾ ಊರಾಗ ಇರಲೀಕ, ನಾ ಊರಾಗ ಇರಲೀಕ, ಹುಡುಕಾಡಿ ನೀನು ಸಾಯಾಕಿ, ಸಿಕ್ಕರ ತೆಕ್ಕಿ ಬಡಿಯಾಕಿ, ನಮ್ಮ ಸಣ್ಣನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ.
ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿ ಹುಡುಗಿ ಹೊಂಟಲ್ಲ ನನ್ನ ಬಿಟ್ಟ ದೂರ. ಆ ಸಿದ್ದರಾಮೇಶ್ವರ ನನ್ನ ಮೇಲೆ ತೋರಲಿಲ್ಲ ಕನಿಕರ, ನಾ ಪ್ರೀತಿ ಮಾಡಿ ಹುಡುಗಿ ಹೋದಲ್ಲ ನನ್ನ ಬಿಟ್ಟ ದೂರ. ಬರ ನೆನಪಿಗೆ ಬರತೀಯ, ಬರ ನೆನಪಿಗೆ ಬರತೀಯ, ಉಂಡು ನಾನ ಮಲಗಿದರ ಮುಗಿಲನ ಕುತ್ತಿ ನೋಡಿದರ, ನಮ್ಮ ಚಂದನ ಓಣ್ಯಾಗ ಈ ಚಂದನ ಬೆಳ್ಳಕ್ಕಿ, ಆ ಮನಿ ಮುಖವಾದರ ಜನಿ ಮ್ಯಾಲ ಕೂನ ಹಿಡಿಯಾಕಿ.
ರುಕು, ನಾನೇನ್ ಬರ್ತೇನೆ. ರಾಣಿ ಹಂಗ ಸಾಕ್ತೇನೆ ಜಾಣೆ ನಾ ನಿನ್ನ, ಒಮ್ಮೆ ನಂಬಿ ಬಾರೆ ನೀ ನನ್ನ, ಒಮ್ಮೆ ನಂಬಿ ಬಾರೆ ನೀ ನನ್ನ.
ಹೌದಾ?
ರಾಣಿ ಹಂಗ ಸಾಕ್ತೇನೆ ಜಾಣೆ ನಾ ನಿನ್ನ, ಒಮ್ಮೆ ನಂಬಿ ಬಾರೆ ನೀ ನನ್ನ, ಒಮ್ಮೆ ನಂಬಿ ಬಾರೆ ನೀ ನನ್ನ. ಯಾರೇ ಬಂದರು ಎದುರ್ಯಾರೇ ನಿಂತರು ಹೊತ್ತು ತರ್ತೇನಂತ ನಿನ್ನ. ಚಿನ್ನ ಬಾಜೂರ ಗೆಳತಿ ನಿನ್ನ ಬಾಳ ನಂಬೇನ, ನಂಬಿ ನಂಬಿ ಪ್ರೀತಿ ಮಾಡೇನ, ನಂಬಿ ನಂಬಿ ಪ್ರೀತಿ ಮಾಡೇನ. ಸಿದ್ದಣ್ಣ ಬರ್ತಾನ, ಟಾಟಾ.
ಅಣ್ಣ ಅಂದ್ರೆ ಅಟ್ಟು ಬಿಡಂಗ್ ಬರ್ತೇನೆ, ಹೋಗಲಿ ಸುಮ್ಮನೆ.
ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟ್ಲವ್ವರ, ಆಕಿ ಸಲುವಾಗಿ ಚಾಲೋ ಇಟ್ಟೆನ್ ಜೀರೋ ಸೆವೆನ್ ನಂಬರ. ಎಲ್ಲದಳಕಿ ಎಲ್ಲದಳ ನನ್ನ ಹಲ್ಕಟ್ಲವ್ವರ. ರುಕ, ಮೊನ್ನೆ ತೆಗ್ಗಿನ ಹೊಲ್ದಾಗ ಇಳಿಸಿ ಇಳಿಸಿ ರಂಟಿ ಹೊಡ ಬಂದಿದ್ನಲ್ಲ, ಹೊಲ ಹೆಂಗಾಗೈತ?
ಕೇಳ್ತೀಯೇನ? ಹಂಗ ಪೂರ ಗಳೆ ಒಳಗ ಹೋಗೈತಿ. ನಡಿ ಮಾವ, ಬಸ್ಸಿನ ಗಳ ಹೆಂಗೈತಿ ಅಂತ ನೋಡಕ್ ಹೋಗೋಣ.
ಅಂದ್ರ ನಾ ನಿನ್ನ ಮನಸ್ಸಿಗೆ ಬಂದಾನಿ ಅನ್ನ.
ಕೇಳ್ತೇನ? ಪೂರ್ತಿ ಬಂದಿದ್ದಕ್ಕಲ್ಲ ನಿನ್ನ ಹತ್ರ ಬಂದು ಗಳೆ ಹಾಕಿಸ್ಕೊಂಡಿದ್ದು.
ಹಿಡಿಸ್ತಾ ಏನ್ ಮಾಡ್ತಿಲಿ ಮಗನ? ಅಲ್ಲ, ಕೆಳಗ ಇಳಿಸಿ ಇಳಿಸಿ ಎಲ್ಲಿ ಮಟ್ಟ ಹಸಿ ಸಿಗ್ತತೆ ಅಲ್ಲಿ ಮಟ್ಟ ಹೊಡಿಯೋನು ನೀನ. ಕುಂಟಿ ಹರ್ಗಬೇಕಾರ ಮ್ಯಾಲ್ ಮ್ಯಾಲ್ ಹತ್ತಿ ಕೆಳಗ ಇಳದ್ ಮ್ಯಾಲ್ ಮತ್ ಹೊಡಿಯೋನು ನೀನ.
ಸಿದ್ಧ, ಯಾಕಲೆ ಇವತ್ತೊಂದು ನಮೂನಿ ಮಾತಾಡಕತ್ತಿ, ಆರಾಮದಿ ಇಲ್ಲಲೇ?
ಅಲ್ಲಲೇ ನನಗೇನಾಕತ್ತಿಲ್ಲ ದಾಡಿ, ನಾನು ಸ್ವಾದ್ರ ಸೊಸಿ, ನಾ ಸ್ವಾದ್ರ ಮಾವ, ನಿಮ್ಮ ನೋಡ್ರಿ ಒಂದ್ ನಮೂನಿ ಆಕತ್ತಲೇ. ಬ್ಯಾಡಿಗೆ ಚಿಪ್ಪರ್ ಮೆಣಸಿನ್ಕಾಯಿ ಮುಕ್ಕು ಇಟ್ಕೊಂಡಂಗ ಆಕತ್ತೆ. ಎಲ್ಲಿಂದ ಗಂಟು ಬಿದ್ರಿಲೇ ಮಕ್ಕಳ ಅಂತಾನೆ. ಏ ರುಕ್ಕ, ಇವನ ಹತ್ರ ನಮ್ಗೇನು ಕೆಲಸ?
ಆ
ನಡಿ ಮನಿ ಹೋಗೋಣ.
ನೀ ನಡಿ ಮಾವ, ನಾ ಬರ್ತೀನಿ ಬಸ್ಯಾನ್ ಕಡೆ ಗಳೆ ಹಾಕಿಸ್ಕೊಂಡು. ನಡಿ ಮಾವ ನೀನ.
ರುಕ್ಕ, ಹೆಚ್ಚೊತ್ತ ಇವನ ಹತ್ರ ನಿಲ್ಬೇಡ, ಯಾಕಂದ್ರ ಹರಿಯಾದ ಹುಡುಗರ್ ಕಣ್ಣು ನಿನ್ ಮೇಲೆ ಅದಾವ.
ಹ್ಮ್
ಮತ್ತೆಲ್ರ ಹೊಡ್ಕೊಂಡು ಹೋದ್ರ ನಾನೇನ್ ಮಾಡಕ್ ಹೋಲಿ? ಲಘು ಮನಿ ಬಾ ಹಂಗಾರ.
ಹ್ಮ್
ನಾನದ ನಡಿಲಿ ಸಿದ್ಧ.
ಆ ನೀನೇನದಿ ಬಿಡಲೆ.
ನೀ ಅದಿ ಅಂತ ನಮ್ಮ ಮಾವ ಹೆದರಾಗತ್ತಾನಲ್ಲ.
ರುಕ್, ನಿಮ್ಮವ ನಿನ್ ಮೇಲೆ ಬಹಳ ಪ್ರೀತಿ ಇಟ್ಕೊಂಡ ಬಿಡ.
ಮತ್ತ ಸ್ವಾದರ ಸೊಸಿ ಅಂದ ಮ್ಯಾಲೆ ಅಷ್ಟು ಪ್ರೀತಿ ಇರ್ಲಾರ್ದ ಇರ್ತೈತೆನ? ಅದಿರ್ಲಿ, ದೊಡ್ಡ ಗುಂಡಿ ಐತಿ, ಹರ್ಗಾಕ ಹೋಗೋಣ.
ಅಲ್ಲಲ್ಲಿ ನೀ ಕರೆದಾಗ ನಾ ಯಾವಾಗ ಒಲ್ಲೆ ಅಂದಲ್ಲಿ ಹರ್ಗಾಕ್ ಬರ್ತಾನಿ, ಆದ್ರ ಕುಂಟಿ ಮೇಲೆ ನೀನು ಕುಂದ್ರಬೇಕ.
ಯಾಕ ನೀನ್ ಒಬ್ನ ಕುಂತ ಹೊಡೆದ್ರ ಆಗಂಗಿಲ್ಲನ?
ನಾನ್ ನಿಂತ ಹೊಡ್ಯಕ್ ತಯಾರಿ ಅದಲ್ಲಿ. ನಿಂದ ಏಟೇಟ ಸಮಯ ಲೊಗಲೆ ಹೊಲ ತ್ಯಾಗ ಒಬ್ಬ ತ್ಯಾಗ ಒಬ್ಬ ಮೇಲಾಗಿ ಹೊಲ ಸಾಗಿ ಬರೋದಲ್ಲ. ಅದ ನೀನ್ ಕುಂಟಿ ಮೇಲೆ ಕುಂತಿ ಅಂದ್ರ ನನಗ್ ಹೊಲ ಹೊಡ್ಯಾಕ ಹುಮ್ಮಸ್ ಹುಮ್ಮಸ್ ಬರ್ತೈತಿ.
ಅದ ಕಲ್ಲದ ಒಂದ್ ದೊಡ್ಡದ್ ಹಿಡ್ಕೊಂಡು ನೀನ ನಿಂತು ಹೊಡಿಬೇಕಪ್ಪ, ಚಂದ ಹೊಳಿತೈತಿ.
ಛೇ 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 ಛೇ, ಕಲ್ ಪಲ್ ಇಟ್ಕೊಂಡ್ ಹೊಡ್ಯ ರೂಢಿ ನನಗಿಲ್ಲಲ್ಲಿ ಹುಡುಗಿ.
ಮತ್ತ
ನೀನಾದ್ರ ತುಸು ತೂ ಕಮ್ಮಿ ಅದಿ, ಒಳ್ಳೆ ಲೆವೆಲ್ ಅದಿ. ನೀ ನನ್ನ ಕುಂಟಿ ಮ್ಯಾಲ ಕುಂತಿ ಅಂದ್ರ ನನಗೆ ಹೊಡೆದ್ ಹೊಡೆದಂಗ ಹೊಡೆದ್ ಹೊಡೆದಂಗ ಹುರುಪ್ ಹುರುಪ್ ಬರ್ತದಲೇ ಕುಂಟಿನ.
ಆತ್ ಹಂಗಾರ ನೀ ಹೇಳಿದ ಮ್ಯಾಲೆ ಇಬ್ರು ಗುಂಟಿ ಮ್ಯಾಲ ಕುತ್ಕೊಂಡ ಹೊಡಿಯೋಣ ಅಂತ. ನೀ ರೆಡಿಯಾ?
ನೀನ್ ಕುಂಟಿ ಮ್ಯಾಲ ಕುಂತಿ ಅಂದ್ರ ನನಗೆ ಹೊಡೆದ್ ಹೊಡೆದಂಗ ಹುರುಪ್ ಹುರುಪ್ ಬರ್ತತಿ
ಹ್ಮ್ ಯಾವ್ದಕ್ ಹುರುಪು ಬರ್ತೈತ್ಲೆ?
ಕುಂಟಿ ಹೊಡ್ಯಾಕ.
ಹುರುಪು ಬಂದ್ ಬಂದ್ ಮತ್ ನೀನ ಬಾರ್ಕೋಲೊಳಗ ನನಗ ಬಾರ್ಸ್ಗಿರ್ಸಿಯಪ್ಪ, ಎಲ್ಲಾರ ಬಡದ್ ಗಿಡ್ದಾತು.
ಲೇ ಹುಡ್ಗಿ, ಈ ಬಾರ್ಕಲ್ ಇರೋದು ನನ್ನ ಬಸವಣ್ಣನ್ ಬೆದರ್ಸಾಕ ನಿನ್ನ ಬಾರ್ಸಾಕ ಅಲ್ಲಲೇ.
ಆತ ಬಿಡ.
ನನ್ನ ಎತ್ತ ಬಹಳ ಸೂಕ್ಷ್ಮದವ. ಏ ಬಸವ ಅಂದ್ರ ಸಾಕ ಸೆಕೆಂಡ್ಸ್ ಗಳ ಸರ್ದಾರ ರಾಣೆಬೆನ್ನೂರ್ ಕ ರಾಜ. ಆ ಕಡೆದಾಗ ಹೋರಿ ಪಾಸ್ ಆಗೇತಿ.
ಆತಾತ್.
ಹಂಗ ಓಡ್ತಾವಲಿ ನನ್ನ ಊರಿ, ಹಂಗ ಓಡ್ತಾವ.
ಹೊಡಿಯೋರು ಇದ್ರೊಳಗ ಹುರುಪೊಳಗ ನಿಧಾನಕ್ಕೆ ಹೊಡಿಯಪ್ಪ, ಹೊಡೆದು ಹೊಡೆದು ನಿಂದ ಕಷ್ಟ ಆಗಿತ್ತು.
ಹಂಗೇನ್ ಆಗಲ್ಲಲೇ.
ಆ
ನಾನ್ ಹೇಳ್ದಂಗ ನೀ ಕೇಳ್ದೆ ಅಂದ್ರ ನಿನಗ್ ಬಾಡಿಗೆ ಬೇಸೆ ಹುಡುಕ ಕಷ್ಟ ತಪ್ತತ್ ನೋಡ್ಲೆ.
ಹೆಂಗ ತಪ್ಪತೈತಿ?
ಲೇ ಹುಡುಗಿ, ವೆರಿ ಸಿಂಪಲ್. ನನ್ನ ಲಗ್ನ ಆಗಿ ಲಗ್ನ ಆಗ್ಬಿಡು. ಮೊದಲು ನಮ್ದು ಹೊಡ್ಕಂದ್ ಆಮೇಲೆ ಮಂದಿದ್ ಹೊಡಿತೀನಿ.
ಏನ್ ಹೊಡಿತಿ ಅಂದಿ ಮಾರಯ್ಯ?
ಬಾಡ್ಗಿನಲ್ಲಿ ಬಾಡ್ಗಿನ.
ಹೊಡಿಯಂತಿ ಅವ್ರ ರಾಜ್ಕುಮಾರ, ಹೊಡಿಯಂತಿ. ಇರೋದನ್ನ ಚಂದಾಗ ಹೊಡೆದು ತೋರ್ಸ, ಆಮೇಲೆ ಮುಂದಿನ ವಿಚಾರ ಮಾಡೋಣ. ಮತ್ತ್ಯಾಕ
ಮತ್ತ್ಯಾಕ್ ತಡ? ಎಬಸ್ ಎಬಸ.
ಆವಾಗ್ಲಿಂದ ಕಾಕಂದ ಎದ್ದೈತಿ, ನೀ ಎಬ್ಬಸು.
ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬಾತುಂಡನ ಗಲ್ಲದ ಪೋರಿ. ಹುಬ್ಬಳ್ಳಿ ಪೋರಿ ಹಾಡ ಕೇಳನ ಚುಟು ಚುಟು ಅಂತೈತಿ, ನಾಚ ಬ್ಯಾಡ ನಾರಿ ಬಾತುಂಡನ ಗಲ್ಲದ ಪೋರಿ, ನಾಚ ಬ್ಯಾಡ ನಾರಿ ಬಾತುಂಡನ ಗಲ್ಲದ ಪೋರಿ. ಬಾರಿಯಕ್ಕೆ ನಾಟಕ ಪೀಸ ಹೊಡಿತಾವ ನಿನ್ನಗಲ್ಲ ಚಂಪ, ಹದಿನೆಂಟ ಹುಡುಗಿ ನೀನ ಬಾ ನನ್ನ ಹಡಕಳ ಬಾರ. ಬಾರಿಯಕ್ಕೆ ನಾಟಕ ಪೀಸ ಹೊಡಿತಾವ ನಿನ್ನಗಲ್ಲ ಚಂಪ, ಹದಿನೆಂಟ ಹುಡುಗಿ ನೀನ ಬಾ ನನ್ನ ಹಡಕಳ ಬಾರ. ಮದರಂಗಿ ಬಣ್ಣ ಮಾರಿಯ ಮ್ಯಾಲ ಅತಿಬಳ ಹುಳಗಡತಿ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ, ನಾಚ ಬ್ಯಾಡ ನಾರಿ ಬಾದುಂಡನ ಗಲ್ಲದ ಪೋರಿ.
ಹಿಂಗ್ಯಾಕಾಗತೈತಿ? ನಮಗೂ ಹಂಗ ನಿನಗೂ ಹಂಗ ಹಿಂಗ್ಯಾಕಾಗತೈತಿ? ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ, ನೀ ಎಬ್ಬಿಸಿದಿ ಗೊತ್ತಲ್ಲ ಗಾಳಿ. ನನ್ನ ಮೈಯಾಗ ಚುಟ್ಟು ಚುಟ್ಟು ಹಾವಳಿ, ನೀ ಎಬ್ಬಿಸಿದಿ ಗೊತ್ತಲ್ಲ ಗಾಳಿ. ಸರಿ, ನಡಿ ನಡಿ, ಚಂದಾಗಿ ಹುಳೋಣ.
ಆಯ್ತ್, ನಡಿ ನಡಿ.